Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ಮದರಸಾಗಳಲ್ಲಿ ಅಲ್ಲಿ ಕಲಿಸೋದೇನು ಭಾರತದ ವಿರುದ್ಧ.
ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ ವಿರುದ್ಧ ಕೇಳ್ತೀರಿ.
ಏನ್ರಿ ಮಾತಾಡ್ತಾ ಇದ್ದೀರಿ?
ವಿರೋಧಿ ಚಟುವಟಿಕೆ ಮದರಸಾಗಳ ಅಧ್ಯಕ್ಷರೇ.
ಏ ಸುಮ್ನೆ ಇರ್ರಿ, ಬಾಯಿ ಬಂದಂಗೆಲ್ಲ ಮಾತಾಡಿದ್ರೆ ದೇಶದ್ರೋಹಿ ಯತ್ನಾಳ್, ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು.
ಮಸೀದ್ ಬಗ್ಗೆ ಮಾತಾಡಿ, ಅವ್ರಿಗೆ ಸಸ್ಪೆಂಡ್ ಮಾಡಬೇಕು.
ಯತ್ನಾಳ್ ನಿಜವಾದ ದೇಶದ್ರೋಹಿ, ಯತ್ನಾಳ್ ನಿಜವಾದ ಭಾರತ ವಿರೋಧಿ. ದೇಶದ್ರೋಹಿ ಯತ್ನಾಳ್ಗೆ ವಿಧಾನಸಭೆಯಲ್ಲಿ ಮಾತನಾಡಲು ಅವಕಾಶ ಕೊಡಬಾರದು. Congress ಶಾಸಕ ರಿಜ್ವಾನ್ ಅರ್ಷಾದ್ ಹೀಗೆ ವಿಧಾನಸಭೆಯಲ್ಲಿ ಅಬ್ಬರಿಸ್ತಾ ಇದ್ರೆ BJP ಯ ಕೋಮುಕ್ರಿಮಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಇಂಗು ತಿಂದ ಮಂಗನಂತಾಗಿದ್ರು.
ಮಸೀದ್ ಬಗ್ಗೆ ಮಾತಾಡಿ.
ನೀವು ಭಾರತದ ವಿರುದ್ಧ ಯತ್ನಾಳೇ ದೇಶದ್ರೋಹಿ ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ತೀರಾ?
ಇವ್ರು ಏನಾದ್ರು ಮಾತಾಡ್ಲಿ. ಈ ತರ ಇದು
ಈ ದೇಶದ್ರೋಹಿಯನ್ನು ನೀವು ಸಸ್ಪೆಂಡ್ ಮಾಡಬೇಕು, ಕ್ಷಮೆ ಕೇಳಬೇಕು.
ಸುಳ್ಳ ಅಧ್ಯಕ್ಷ ಇವತ್ತು
ಆಯ್ತು, ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು.
ಶಹಬ್ಬಾಸ್ ರಿಜ್ವಾನ್ ಅರ್ಷಾದ್, ಶಹಬ್ಬಾಸ್, ನಿಮ್ಗೊಂದು ಸಲ್ಯೂಟ್, ನಿಮ್ಗೊಂದು ಸಲಾಂ. ಯತ್ನಾಳರ ಮುಸ್ಲಿಂ ದ್ವೇಷದ ಮಾತುಗಳಿಗೆ ಸ್ಪಾಟಲ್ಲೇ ವಿರೋಧ ಮಾಡಿದ್ದಕ್ಕೆ ನಿಮ್ಗೊಂದು ಶಾಬಾಸ್. ಯತ್ನಾಳರ ಆಕ್ಷೇಪಾರ್ಹ ಮಾತುಗಳಿಗೆ ಕಡಿವಾಣ ಹಾಕಿದ್ದಕ್ಕೆ ನಿಮ್ಗೊಂದು ಸಲಾಂ. ವಿಧಾನಸಭೆಯಲ್ಲಿ ಯತ್ನಾಳರ ಬಾಯಿ ಮುಚ್ಚಿಸಿದ್ದಕ್ಕೆ ನಿಮ್ಗೊಂದು ಸಲ್ಯೂಟ್. ಮುಸ್ಲಿಂ ದ್ವೇಷಿ ಯತ್ನಾಳ್ಗೆ ವಿಧಾನಸಭೆಯಲ್ಲಿ ನಿಂತು ಹೀಗೆ ಮೂತೋಡ್ ಜವಾಬ್ ಕೊಡುವ ಮುಸ್ಲಿಂ ಶಾಸಕರೊಬ್ಬರು ಬೇಕಾಗಿತ್ತು. ಅದನ್ನ ಮುಸ್ಲಿಂ ಸಮುದಾಯ ನಿರೀಕ್ಷೆ ಮಾಡ್ತಾ ಇತ್ತು. ಈ ಮುಸ್ಲಿಂ ದ್ವೇಷಿ ಯತ್ನಾಳ್ ಮುಸ್ಲಿಮರ ವಿಚಾರದಲ್ಲಿ ಬೇಕಾಬಿಟ್ಟಿ ನಾಲಿಗೆ ಹರಿಯ ಬಿಟ್ಟಾವಾಗ್ಲೆಲ್ಲ ಯತ್ನಾಳ್ಗೆ ತಕ್ಕ ಉತ್ತರ ಕೊಡುವ ಮುಸ್ಲಿಂ ಶಾಸಕ ಯಾರೂ ಇಲ್ವಲ್ಲ ಎಂಬ ಕೊರಗು ಕರ್ನಾಟಕದ ಮುಸ್ಲಿಮರನ್ನ ಕಾಡ್ತಾ ಇತ್ತು. ಕರ್ನಾಟಕದ ವಿಧಾನಸಭೆಯ ಸ್ಪೀಕರ್ ಪೀಠದಲ್ಲಿ ಮುಸ್ಲಿಮರೊಬ್ಬರು ಕೂತಿದ್ರು. ಯತ್ನಾಳರ ಮುಸ್ಲಿಂ ವಿರೋಧಿ ಮಾತುಗಳಿಗೆ ಅವರು ಅಂಕುಶ ಹಾಕಿರಲಿಲ್ಲ. ಉಳಿದ Congress ಶಾಸಕರು ಕೂಡ ಈವರೆಗೆ ಯತ್ನಾಳರ ಆಕ್ಷೇಪಾರ್ಹ ಮಾತುಗಳಿಗೆ ಕಡಿವಾಣ ಹಾಕುವ ಪ್ರಯತ್ನವನ್ನ ಮಾಡಿರಲಿಲ್ಲ. ಹೀಗಾಗಿ ಯತ್ನಾಳವರ ಎಲುಬಿಲ್ಲದ ನಾಲಿಗೆಯಲ್ಲಿ ಮುಸ್ಲಿಮರ ಬಗ್ಗೆ, ಇಸ್ಲಾಂ ಬಗ್ಗೆ ಆಕ್ಷೇಪಾರ್ಹ ಅವಹೇಳನ ಮಾತುಗಳು ಎಗ್ಗಿಲ್ಲದೆ ಮುಂದುವರೆದಿತ್ತು. ವಿಧಾನಸಭೆಯಲ್ಲಿ ನಿಂತು ಯತ್ನಾಳ್ ಬೇಕಾಬಿಟ್ಟಿಯಾಗಿ ಮುಸ್ಲಿಂ ವಿರೋಧಿ ಮಾತುಗಳನ್ನಾಡ್ತಾ ಇದ್ರು. ಆದ್ರೆ ಇದೇ ಫಸ್ಟ್ ಟೈಮ್ ಯತ್ನಾಳ್ ಧರ್ಮದ್ವೇಷದ ಮಾತುಗಳಿಗೆ ಮುಸ್ಲಿಂ ಶಾಸಕರೊಬ್ಬರು ಎದ್ದು ನಿಂತು ಬಲವಾದ ವಿರೋಧ ಮಾಡಿದ್ದಾರೆ. ಯತ್ನಾಳ್ಗೆ ರಿಜ್ವಾನ್ ಅರ್ಷಾದ್ ಕೊಟ್ಟ ಜವಾಬಿಗೆ ಯತ್ನಾಳ್ರ ಬಾಯಿ ಬಂದಾಗಿತ್ತು.
ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು ದೇಶದ ಸಾಮ್ರಾಜ್ಯವನ್ನು ಹಾಳು ಮಾಡ್ತಾ
ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ
ಮಾನವೀಯತೆ ಇರಬೇಕು.
ಇದ್ದೀರಿ. ಈ ವೇದಿಕೆ ಎಲ್ಲರೂ ಒಗ್ಗೂಡ್ಸಕ್ಕಿರೋ ಯತ್ನಾಳ್ ಅಂತ ರಾಜಕಾರಣಿಗಳ ದ್ವೇಷದ ರಾಜಕಾರಣ, ವಿಷದ ರಾಜಕಾರಣ ಅಲ್ಲ ಈ ವೇದಿಕೆ.
4 ಲಕ್ಷ ಕೊಡ್ತೀರಾ? ಅಧ್ಯಕ್ಷರೇ.
ಬಜೆಟ್ ಮೇಲೆ ನಿನ್ನೆ ಮಾತಾಡ್ತಾ ಯತ್ನಾಳ್ ಅವರಲ್ಲಿದ್ದ ಮುಸ್ಲಿಂ ದ್ವೇಷ ಒಮ್ಮೆಲೆ ಎದ್ದು ಬಂದಿತ್ತು. ಅದನ್ನವರು ಪ್ರಮುಖ ವಿಷಯ ಎಂದು ಹೇಳಿ ಮಾತನಾಡಿದರು. ಮದ್ರಾಸಗಳಲ್ಲಿ ಭಾರತ ವಿರೋಧ ಕಲಿಸಲಾಗ್ತಾ ಇದೆ, ದೇಶ ವಿರೋಧಿ ಚಟುವಟಿಕೆ ನಡೀತಾ ಇದೆ ಅನ್ನೋದು ಅವರ ಆರೋಪ. ಈ ಆರೋಪವನ್ನ ಕಳೆದ ಹಲವು ವರ್ಷಗಳಿಂದ ಸಂಘ ಪರಿವಾರ ಮಾಡ್ತಾನೆ ಬಂದಿದೆ. ಆದ್ರೆ ಈ ಆರೋಪಗಳಿಗೆ ಯಾವುದೇ ಆಧಾರಗಳಿಲ್ಲ, ಯಾವ ದಾಖಲೆಯೂ ಇಲ್ಲ, ಯಾವ ಸಾಕ್ಷಿಯೂ ಇಲ್ಲ. ಮದ್ರಾಸಗಳಲ್ಲಿ ಕಲಿತು ಬಂದವರೆಲ್ಲ ಈ ದೇಶಕ್ಕೆ ಕೊಡುಗೆ ಕೊಟ್ಟವರೇ ಹೊರತು ಯಾರು ದೇಶದ್ರೋಹದ ಕೃತ್ಯ ನಡೆಸಿಲ್ಲ. ಒಂದು ವೇಳೆ ನಡೆಸಿದ್ರೂ ಅದಕ್ಕೆ ಮದರಸಗಳು ಹೊಣೆಯಾಗೋದಿಲ್ಲ. ಹಾಗೆ ಹಿಂದೂಗಳು ಮಾಡುವ ಅಪರಾಧಗಳಿಗೆ ದೇಗುಲಗಳು, ಭಜನಾ ಕೇಂದ್ರಗಳು ಹೊಣೆಯಾಗೋದಿಲ್ಲ. ಕ್ರಿಶ್ಚಿಯನ್ನರು ಮಾಡುವ ಅಪರಾಧಗಳಿಗೆ, ತಪ್ಪು ಕೆಲಸಗಳಿಗೆ ಚರ್ಚ್ಗಳು ಹೊಣೆಯಲ್ಲ. ಸಿಖ್ಖರು ಮಾಡುವ ಕೆಟ್ಟ ಕೆಲಸಗಳಿಗೆ ಗುರುದ್ವಾರಗಳನ್ನು ಹೊಣೆ ಮಾಡಬಾರದು. ಅದೇ ರೀತಿ ಮಸೀದಿ, ಮದ್ರಸಗಳು ಕೂಡ. ಧಾರ್ಮಿಕ ಶ್ರದ್ಧೆ, ಜೀವನ ಕ್ರಮಗಳು, ಲೋಕ ಪರಲೋಕ ಬಗ್ಗೆ ಕಲಿಸುವ ಮದ್ರಸಗಳು ಎಂದೂ ಕೂಡ ದೇಶದ್ರೋಹ ಮಾಡಲ್ಲ. ಯತ್ನಾಳ್ ವಿಧಾನಸಭೆಯಲ್ಲಿ ಮದ್ರಸಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡುವಾಗ ಅವರ ಮುಂದೆ ಸ್ಪೀಕರ್ ಪೀಠದಲ್ಲಿ ಕೂತಿದ್ದವರು UT Khader. ಅವರು ಕೂಡ ಮದ್ರಾಸದಲ್ಲಿ ಕಲಿತು ಬಂದವರು. ಆ ಖಾದರ್ ಯಾವತ್ತಾದರೂ ಭಾರತ ವಿರೋಧಿಯಾಗ್ಲೂ ದೇಶದ್ರೋಹಿಯಾಗ್ಲೂ ಸಾಧ್ಯವಾ? ಯತ್ನಾಳ್ರಂತಹ ಅಲ್ಪರಿಗೆ ಇದೆಲ್ಲ ತಿಳಿದಿರಬೇಕು. ಆದರೆ ಧರ್ಮದ್ವೇಷದ ಕೂಪದಲ್ಲಿ ಬಿದ್ದಿರುವ ಯತ್ನಾಳ್ಗೆ ಮತಿ ಇಲ್ಲ. ಮುಸ್ಲಿಮರನ್ನ, ಅವರ ಧರ್ಮವನ್ನ, ಅವರ ಧಾರ್ಮಿಕ ಶ್ರದ್ಧೆಯನ್ನ, ಅವರ ಕರ್ಮಕ್ರಿಯೆಗಳನ್ನೆಲ್ಲ ವಿರೋಧ ಮಾಡಲೇಬೇಕು, ಟೀಕೆ ಮಾಡಲೇಬೇಕು, ದ್ವೇಷ ಮಾಡಲೇಬೇಕು ಎಂಬ ತೀರ್ಮಾನಕ್ಕೆ ಬಂದಿರುವವರು ಮದ್ರಸಾ ಮಸೀದಿಗಳ ಮೇಲೆ ವಿನಾಕಾರಣ ಸುಳ್ಳುಗಳನ್ನ ಹೇಳಿ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಅದನ್ನವರು ವಿಧಾನಸಭೆಯಲ್ಲೂ ಮುಂದುವರಿಸಿದ್ರು. ಆದರೆ ಯತ್ನಾಳ್ ಅವರ ಟೈಮ್ ಕೆಟ್ಟಿತ್ತು. ರಿಜ್ವಾನ್ ಅರ್ಷಾದ್ ತಿರುಗಿ ಬಿದ್ರು. ಯತ್ನಾಳೇ ನಿಜವಾದ ದೇಶದ್ರೋಹಿ, ಯತ್ನಾಳೇ ನಿಜವಾದ ಭಾರತ ವಿರೋಧಿ ಎಂದು ತಿರುಗೇಟು ಕೊಟ್ರು. ರಿಜ್ವಾನ್ ಅವರ ಎದುರೇಟಿಗೆ ಇಂಗು ತಿಂದ ಮಂಗನಂತಾಗಿದ್ದ ಯತ್ನಾಳ್ ಬೆಪ್ಪರಂತೆ ಕಂಡು ಬಂದ್ರು. ಕೊನೆಗೆ ದಿಕ್ಕು ತೋಚದ ಯತ್ನಾಳ್ ಮದ್ರಾಸ ವಿಷಯವನ್ನ ಕೈಬಿಟ್ಟು ಹನಿ ಟ್ರ್ಯಾಪ್ ಕಡೆ ಪಲ್ಟಿ ಹೊಡೆದ್ರು. ಇಲ್ಲ ಅಂದಿದ್ರೆ ಮದ್ರಾಸಗಳ ಬಗ್ಗೆ ಮಾತನಾಡಿದ್ದ ಯತ್ನಾಳ್ ಇನ್ನಷ್ಟು ಮುಸ್ಲಿಂ ದ್ವೇಷದ ಮಾತುಗಳನ್ನ ಮುಂದುವರಿಸ್ತಾ ಇದ್ರು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.